ನೋಡಿ, ನಾನು ನುಗ್ಗೆಕಾಯಿ ಮತ್ತು ನುಗ್ಗೆ ಸೊಪ್ಪನ್ನ ಉಳ ಬಳಸ್ಕೊಂಡು ಒಬ್ಬಟ್ಟು ಸಾಂಬಾರು ಮಾಡಿದ್ದೀನಿ. ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ ಹೇಗೆ ಮಾಡೋದು. ಹಾಕ್ಕೊಳ್ತೀನಿ. ಒಂದು ನಾಲ್ಕರಿಂದ ಐದು ತುಂಡು ನುಗ್ಗೆಕಾಯಿ ಹಾಕ್ಕೊಳ್ತೀನಿ. ನುಗ್ಗೆಕಾಯಿನ ಹಿಂಡ್ಬಿಟ್ಟು ತೆಗೆದುಬಿಡ್ತೀನಿ, ಅದನ್ನೇನು ಬಳಸಲ್ಲ. ಇದನ್ನು ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಒಂದು ಕುದಿಸ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಒಂದೆರಡು ಗ್ಲಾಸಸ್ ನೀರು ಹಾಕಿ ಇವಾಗ ಕುಕ್ಕರ್ ಕ್ಲೋಸ್ ಮಾಡಿ ಒಂದೆರಡು ಒಂದು ಕೂಗು ಕೂಗಿಸ್ಕೊಳ್ಳೋಣ ಸಾಕು. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮಸಾಲೆಗೆ ಫಸ್ಟು ನಾವು ಹೆಸ್ರು ಕಾಳು ಹಾಕೊಳ್ಳೋಣ. ಇದು ಸ್ವಲ್ಪ ಇದಾಗಿ ಸಿಡಿಬೇಕು, ಬೇರೆದಾದರೆ ಬೇಗ ಇದಾಗುತ್ತೆ. ಡ್ರೈ ರೋಸ್ಟ್ ಇದು. ಇವಾಗ ಒಂದು ಚಮಚ ಅಷ್ಟು ಮೆಣಸು ಹಾಕೋತೀನಿ, ಒಂದು ಚಮಚ ಜೀರಿಗೆ, ಧನಿಯಾ ಒಂದೆರಡು ಚಮಚ. ನಾವು ಒಬ್ಬಟ್ಟು ಮಾಡಿದಾಗೇ ಒಬ್ಬಟ್ಟು ಸಾರು ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಇದು ತುಂಬ ಚೆನ್ನಾಗಿರುತ್ತೆ ಈ ಥರ. ನಾನು ಅದಕ್ಕೆ ನುಗ್ಗೆಕಾಯಿ ನುಗ್ಗೆ ಸೊಪ್ಪು ಬಳಸಿ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ ನಾನು. ನಿಮಗೆ ಖಾರ ಬೇಕಂದರೆ ಗುಂಟೂರು ಮೆಣಸಿನ್ಕಾಯಿನ ಬಳಸ್ಕೋಬೋದು. ಈ ಮೆಣಸಿನ್ಕಾಯಿ ಇಲ್ಲ ಅಂದರೆ ಮಾಮೂಲು ಅದನ್ನು ಬಳಸ್ಬೋದು, ಆದರೆ ಕಲರ್ ಬರಲ್ಲ. ಕಲರ್ಗೋಸ್ಕರ ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಬೇಕು. ಇದಾಗಿದೆ. ಇವಾಗ ಸ್ವಲ್ಪ ತಣ್ಣಗಾರಿದ್ಮೇಲೆ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಕೆಳಗಡೆ ಇಳಿಸ್ಕೊಂಡು ಒಂಚೂರು ಬಿಸಿ ಮಾಡ್ಕೊಳ್ತೀನಿ. ಸಾಕು, ಇಷ್ಟ ಇದೆ. ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊಳ್ಳಿ. ನೋಡಿ, ಬೇಳೆ ನುಣ್ಣಗೆ ಬೆಂದಿದೆ. ಬೇಳೆ ನುಗ್ಗೆಕಾಯಿ ಇದನ್ನು ಕಲಸಿ ತೆಕ್ಕೊಳ್ಳೋಣ, ಹಾಕ್ಕೊಳ್ಳೋಣ. ನಾನು ಬಾಣಲಿ ಇಟ್ಟಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಮತ್ತು ಒಂದೆರಡು ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಇಷ್ಟೇ ಒಗ್ಗರಣೆಗೆ. ಒಂಚೂರು ಹಿಂಗೆ ಹಾಕೊಳ್ಳೋಣ. ಒಂದೇ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಅಂದರೆ ನಾನು ಒಂದೇ ಒಂದು ಇಡೀ ನುಗ್ಗೆ ಸೊಪ್ಪನ್ನ ತೊಳೆದು ನೀರು ಸೋರಿಸಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ತೀನಿ.
ನುಗ್ಗೆ ಸೊಪ್ಪು ಫ್ರೈ ಆದರೆ ಚೆನ್ನಾಗಿರುತ್ತೆ. ತೆಕ್ಕೊಬಿಡ್ತೀನಿ. ನುಗ್ಗೆ ಸೊಪ್ಪು ನೀರನ್ನು ಹಾಕ್ತೀನಿ, ಒಂದು ಸ್ವಲ್ಪ ಕುದೀಲಿ. ಆಮೇಲೆ ಹುಣಸೆಹಣ್ಣು ಒಂದು ಹಂಗೆ ಹುಣಸೆಹಣ್ಣು ಕಲಸ್ಕೊಳ್ಳೋದಾದರೆ ಒಂದು ನಿಂಬೆಹಣ್ಣು ಅಷ್ಟಪ್ಪ ನಿಂಬೆಹಣ್ಣು ಕಲಸ್ಕೊಳ್ಳಿ. ನಾನು ಗೊಜ್ಜಿರೋದ್ರಿಂದ ಒಂದು ಕಾಲು ಸ್ಪೂನು ಗೊಜ್ಜು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ದಪ್ಪ ದಪ್ಪನೇ ಇರಲಿ, ಇದು ತೀರ ನುಣ್ಣಗಾಗೋದು ಬೇಡ, ದಪ್ಪ ದಪ್ಪನೇ ನಾನು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಕುದೀಲಿ. ಆಮೇಲೆ ಸ್ವಲ್ಪ ಬೇಳೆನ ಬೆಂದಿರೋದನ್ನು ಹಾಕ್ಕೊಳ್ಳೋಣ. ಇದು ಬೇಯಲಿ. ಚಿಕ್ಕ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇನ್ನೂ ನೀರು ಜಾಸ್ತಿ ಸ್ವಲ್ಪ ಹೆಚ್ಚಿಸ್ಕೊಳ್ತೀನಿ. ಕುದಿ ಹಂಗೆ ಬೇಯಲಿ ಅಂತ ಉಪ್ಪು ಹಾಕಿದ್ದೀನಿ ನಾನು ಇವಾಗ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಬೇಳೆ ನೀರಿದೆಯಲ್ಲ, ಬೇಳೆ ಬೇಯ್ತಲ್ಲ, ಅದನ್ನು ಇಟ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ನಾವು ಇದನ್ನು. ಈ ಥರ ಮಾಡಿ ಒಬ್ಬಟ್ಟು ಸಾರು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಅದು ಒಂದು ಸ್ವಲ್ಪ ಸ್ವೀಟಿನ ಅಂಶ ಇರುತ್ತೆ ಅಂದ್ಬಿಟ್ಟು ನಾನು ಒಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಒಬ್ಬಟ್ಟು ಹೂರಣ ಹಾಕಿ ಮಾಡ್ಬೋದು. ಇವಾಗ ಈ ಥರ ಮಾಡುವಾಗ ಬೇಳೆ ಕಟ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಾಡಿ ಈ ಥರ ನಾನು ತುಂಬ ರುಚಿಕರವಾದ ಡಿಫ್ರೆಂಟಾಗಿ ಇವತ್ತು ಒಬ್ಬಟ್ಟು ಸಾರನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಅದು ಕಲರ್ ಕಲರ್ ಆಗಿ ಆ ಸೊಪ್ಪು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂದು ಮಳ್ಳು ಬೇಯಲಿ ಸ್ನೇಹಿತರೆ ಇದು.
ನೋಡಿ ಸ್ನೇಹಿತರೆ, ಆಗಿದೆ. ಇವಾಗ ಮರಳಿದೆ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ನಾವು ಸರ್ವ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಮಾಡಿ. ಮತ್ತು ನನ್ನ ವಿಡಿಯೋ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಲೈಕ್ ಹಂಗೆ ಬರಲಿ. ನೀವು ಮಾಡಿ ಸ್ನೇಹಿತರೆ. ಒಂದೇ ಸಮ ಸಾ ಒಂದೇ ಥರ ಸಾಂಬಾರು ಮಾಡೋಕ್ಕೂ ಬೇಜಾರು ಇರ್ತದೆ ಎಲ್ಲರಿಗೂ. ಹಾಗಾಗಿ ಈ ಥರ ಡಿಫ್ರೆಂಟಾಗಿ ಮಾಡ್ಕೋಬೋದು ಸ್ನೇಹಿತರೆ. ನೀವು ಮಾಡಿ ಒಂದ್ಸತಿ, ಹೇಗೆ ಬಂತು ಏನು ಅಂದ್ಬಿಟ್ಟು ನನಗೆ ಕಮೆಂಟ್ ಹಾಕ್ರಿ. ಕೈ ನುಗ್ಗೆ ಸೊಪ್ಪು ಬಳಸ್ಕೊಂಡು ಒಬ್ಬಟ್ಟು ಸಾಂಬಾರನ್ನ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಆಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ಈ ಥರ. ನಾನು ಯಾವುದೊಂದು ಅಷ್ಟೇ ಫಸ್ಟ್ ಒಂದು ಸತಿ ನಾನು ಮಾಡಿ ಟ್ರಯಲ್ ಮಾಡಿಬಿಟ್ಟು ಆಮೇಲೆ ನಾನು ವಿಡಿಯೋಗೆ ಮಾಡಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ಸ್ನೇಹಿತರೆ. ನೀವು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.